ಹಲೋ ಎಲ್ಲರಿಗೂ ನಮಸ್ಕಾರ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ವಿಡಿಯೋ ಮಾಡ್ತಿದ್ದೀನಿ. ಹ್ಯಾಪಿ ದಸರಾ. ಆ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಸಂಚಿಕೆಯಲ್ಲಿ ನಾನು ಸೂರ್ಯನ ಬಗ್ಗೆ ಒಂದಿಷ್ಟು ಫ್ಯಾಕ್ಟ್ಸನ್ನು ಹೇಳಲು ಇಷ್ಟಪಡ್ತೀನಿ. ಮೊದಲನೇ ಫ್ಯಾಕ್ಟ್ ಏನಂದರೆ, ಸೂರ್ಯನ ರಿಯಲ್ ಬಣ್ಣ ಏನು? ನಾವು ಅನ್ಕೋಬೋದು ರೆಡ್ಡು, ಆರೆಂಜು, ಯೆಲ್ಲೋ, ಆದರೆ ಅದ್ರ ರಿಯಲ್ ಕಲರ್ ವೈಟ್. ಅದು ಯಾಕಂದರೆ ಅದು ತುಂಬ ಕಲರನ್ನು ಹೋಲ್ಡ್ ಮಾಡುತ್ತೆ. ಅದರ ಕೋರ್ನಲ್ಲಿ ತುಂಬ ಕಲರ್ ಇದ್ ಇರೋದಕ್ಕೆ ಅದು ಜಾಸ್ತಿ ಲೈಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅದು ಸನ್ನಿನ ರಿಯಲ್ ಕಲರ್. ಸೆಕೆಂಡ್ ಪಾಯಿಂಟ್ ಏನಂದರೆ, ಎಷ್ಟು ಹೈಡ್ರೋಜನ್ ಮತ್ತು ಹೀಲಿಯಂ ಇದೆ ಸನ್ನಲ್ಲಿ? ಹೈಡ್ರೋಜನ್ನು ಸೆವೆಂಟಿ ತ್ರೀ ಪರ್ಸೆಂಟ್ ಇದ್ದರೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಬರೇ ಹೀಲಿಯಂ ಇದೆ. ಅದು ಸ್ವಲ್ಪ ಮಾಸ್ ಮತ್ತು ಆಕ್ಸಿಜನ್ನಿಂದ three percent, less than three percent, ಅಂದರೆ two point five, two point nine ಹಂಗಿರ್ಬೋದು. ಇವಾಗ ಮೂರನೇ ಪಾಯಿಂಟ್ ಏನಂದರೆ, ಇಮ್ಯಾಜಿನ್ ಸನ್ ಡಿಸಪಿಯರ್ ಆಗಿಬಿಟ್ರೆ ಏನಾಗುತ್ತೆ ಈ ಪ್ಲ್ಯಾನೆಟ್ಸಿಗೆ ಮತ್ತು ನಮ್ಮ ಅರ್ತಿಗೆ ಎಷ್ಟೊತ್ತು ಸನ್ಲೈಟ್ ಇರ್ಬೋದು? Answer three minute eight minutes twenty seconds. ಯಾಕಂದರೆ ಸನ್ ರೈಸ್ ಆದಾಗ ಏಯ್ಟ್ ಮಿನಿಟ್ ಟ್ವೆಂಟಿ ಸೆಕೆಂಡ್ ಇದ್ದಾಗ ಮಾತ್ರ ಅದು ಬರೋದು. ಆಮೇಲೆ ಗ್ರಾವಿಟೇಷ್ನಲ್ ಫೋರ್ಸ್ ನಮ್ಗೆ ಹಿಡ್ಕೊಳ್ಳಲ್ಲ. ಆವಾಗ ಫುಲ್ ಆರ್ಬಿಟ್ ಮುರಿದೋಗುತ್ತೆ. ಮೂನು ಒಂದು ಕಡೆ ಇರುತ್ತೆ, ಅರ್ತು ಒಂದು ಕಡೆ ಇರುತ್ತೆ, ನೆಪ್ಟ್ಯೂನ್, ಜುಪಿಟರ್ ಎಲ್ಲ ಕಡೆ ಹೋಗುತ್ತೆ. ಆಮೇಲೆ ನಮ್ಮ ಅರ್ತಿಗೆ ಯಾವುದು ಮೂನ್ ಮತ್ತು ಯಾವುದೇ ಪ್ಲ್ಯಾನೆಟ್ ಸೇವ್ ಮಾಡಲ್ಲ. ಮೀಟಿಯೋರ್ ಬರುತ್ತೆ, ಹೊಡ್ಕೊಂಡು ಹೋಗುತ್ತೆ. ಇವತ್ತಿನ ವಿಡಿಯೋಗೆ ಇಷ್ಟೇ. ನೆಕ್ಸ್ಟ್ ವಿಡಿಯೋನಲ್ಲಿ ಬರ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.